ನಮಸ್ಕಾರ. ಈ ಜಗತ್ತಿನಲ್ಲಿ ನಮ್ಗೆ ಅನೇಕ ಇಚ್ಛೆಗಳದಾವ, ಬಯಕೆಗಳದಾವ. ಆದರೆ ಎಲ್ಲರ ಬಯಕೆಗಳು, ಎಲ್ಲ ಬಯಕೆಗಳು ಈಡೇರಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರ ಬಯಕೆಗಳಲ್ಲಿ ಬದಲಾವಣೆ ಇದೆ. ಸೀತೆಗೆ ಬಂಗಾರದ ಜಿಂಕೆ ಬೇಕಾಗಿತ್ತು. ಯಾವಾಗ ಬಂಗಾರದ ಲಂಕೆ ಅವಳ ಕಾಲಬುಡದಲ್ಲಿ ಬಂದು ಬೀಳಲು ಸಿದ್ಧವಾಗಿತ್ತು, ಆಗ ಅವಳಿಗೆ ರಾಮ ಬೇಕಾಗಿತ್ತು. ಪಾಂಡವರಿಗೆ ರಾಜ್ಯ ಬೇಕಾಗಿತ್ತು. ಯಾವಾಗ ಅವರು ರಾಜ್ಯವಾಳಲು ಪಟ್ಟಾಭಿಷೇಕ ಆಗಲು ಸಿದ್ಧರಾದರು, ಆವಾಗ ಅವರಿಗೆ ಶಾಂತಿ ಬೇಕಾಗಿತ್ತು. ಈ ರೀತಿಯಾಗಿ ನಮ್ಮ ಬಯಕೆಗಳು ಪೂರ್ಣ ಆಗೋದೇ ಇಲ್ಲ, ಅಪೂರ್ಣವಾಗಿಯೇ ಇರ್ತಾವ. ಈ ಬಯಕೆಗಳ ಬಗ್ಗೆ ನಮ್ಮಲ್ಲಿ ಒಂದು ನಿಯಂತ್ರಣ ಬೇಕಾಗ್ತದೆ. ನಾವು ಏನ್ ಇಚ್ಛೆ ಪಡ್ತೀವಿ, ನಾವು ಏನ್ ಬಯಸ್ತೀವಿ, ಅದ್ರ ಬಗ್ಗೆ ನಮ್ಗೆ ಒಂದಿಷ್ಟು ಗಮನ ಇರ್ಬೇಕಾಗ್ತದ, ಒಂದಿಷ್ಟು ನಿಯಂತ್ರಣ ಕೂಡ ಇರ್ಬೇಕಾಗ್ತದ. ಮತ್ತು ಒಂದು ನಾವು ಅರ್ಥ ಮಾಡ್ಕೋಬೇಕು, ಯಾವ ಬಯಕೆನೂ ಸ್ಥಿರವಲ್ಲ, ಶಾಶ್ವತ ಅಲ್ಲ. ಹಿಂಗ ಒಂದು ಬಯಕೆ ಈ ಕ್ಷಣದೊಳಗೆ ಬಂದದಂದ್ರ ಮುಂದಿನ ಕ್ಷಣದೊಳಗ ಮತ್ತೊಂದು ಬಯಕೆ ಹುಟ್ಕೊಂಡಿರ್ತದ. ಈ ಬಯಕೆ ಅದು ಬೆಲೆ ಕಳ್ಕೊಂಡಿರ್ತದ. ಚಿಕ್ಕೋರಿದ್ದಾಗ ಬೊಂಬೆಗಳು ನಮ್ಮ ಸರ್ವಸ್ವವಾಗಿದ್ವು, ಆಟದ ವಸ್ತುಗಳು ನಮ್ಮ ಸರ್ವಸ್ವವಾಗಿದ್ವು. ಹಂಗೆ ದೊಡ್ಡವರಾದ ನಂತರ ಅವು ಬೆಲೆ ಕಳ್ಕೊಂಡ್ಬಿಟ್ಟವ. ಈಗ ಅಧಿಕಾರ, ಹಣ, ಸಂಪತ್ತು, ಬಂಗಾರ ಇಂಥವೆಲ್ಲ ನಮ್ಮ ಸರ್ವಸ್ವ ಆಗತ್ತ. ಇವನು ಸ್ವಲ್ಪ ತಿಳ್ಕೊಂಡೇವಂದ್ರೆ ಇವನು ಬೆಲೆ ಕಳ್ಕೊಂಡ್ಬಿಡ್ತಾವ. ಮತ್ ನಮ್ಮ ಬಯಕೆನೇ ಬೇರೆ. ಯಾವುದಕ್ಕಾಗಿ ನಾವು ಚಡಪಡಿಸ್ತಿರ್ತೀವಿ ಅದು ಆ ಕಾಲಘಟ್ಟಕ್ಕೆ ಮಾತ್ರ ಸಂಬಂಧಪಟ್ಟಿರ್ತದ. ಅದು ಕಾಲ ಸರಿದೋಯ್ತು ಅಂತಂದ್ರೆ ಅದಕ್ಕೆ ಬೆಲೆನೇ, ಅದು ನಮಗೆ ಸಿಕ್ಕರೂ ಅದಕ್ಕೆ ಏನು ಬೆಲೆ ಇರಲ್ಲ. ಹಂಗ ಆ ಆ ಬಯಕೆಗಳು ಆ ಆ ಸಮಯದಲ್ಲಿ ಈಡೇರಿಸಿಕೊಳ್ಳುತ್ತಾ ಹೋಗ್ಬೇಕಾಗ್ಯದ, ಅವುಗಳನ್ನ ನಾವು ಅನುಭವಿಸ್ಬೇಕಾಗ್ಯದ. ಕೆಲವೊಂದು ಬಯಕೆಗಳು ಈಡೇರ್ತಾವ ಆ ಸಮಯಗಳಲ್ಲಿ, ಕೆಲವೊಂದು ಬಯಕೆಗಳು ಈಡೇರುವುದಿಲ್ಲ. ಯಾವ ಬಯಕೆಗಳು ಅದೇ ಸಮಯ ನಾವು ಬಯಸಿದ ಸಮಯದಲ್ಲಿ ಈಡೇರ್ತಾವಲ್ಲ, ಅವುಗಳಿಂದ ನಮ್ಗೆ ಖುಷಿ ಸಿಗ್ತದ, ಸಂತೋಷ ಸಿಗ್ತದೆ. ಯಾವ ಬಯಕೆಗಳು ಈಡೇರೋದಿಲ್ಲ, ಅಲ್ಲಿ ಒಂದು ಅತೃಪ್ತಿ ಉಳ್ಕೊಂಡ್ಬಿಡ್ತದ ನಮ್ಗೆ.
ಅದ್ರ ಬಗ್ಗೆ ಅತೃಪ್ತಿ ಉಳ್ಕೊಂಡ್ಬಿಟ್ಟಿರ್ತದ. ಮತ್ ಮುಂದೆ ಯಾವಾಗೋ ಅದು ನಮ್ಗೆ ಸಿಕ್ಕಾಗ ಆಹಾ ಸೊಗಸೇ ಉಳ್ಕೊಂಡಿರದ ಹಂಗ ಅನ್ತದ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ನಾವು ನಮ್ಮ ಬಯಕೆಗಳ ಮೇಲೆ ನಿಯಂತ್ರಣ ಹೊಂದಬೇಕಾಗ್ತದೆ. ಯಾಕಂದ್ರೆ ನಾವು ಬಯಸಿದ್ದೆಲ್ಲ ಈಡೇರೋದಿಲ್ಲ, ನಮ್ಮ ಕೈಗೆ ಸಿಗೋದಿಲ್ಲ. ನಾವು ಏನೋ ಬಯಸ್ತೀವಿ, ಎಲ್ಲವೂ ಕೈ ಸಿಕ್ಕೊಂತ ಹೋದ್ರ ಈ ಬದುಕಿಗೊಂದು ಬೆಲೆನೇ ಇರೋದಿಲ್ಲ. ನಮ್ಮ 1000 ಬಯಕೆಗಳಲ್ಲಿ ಕೆಲವು ಬಯಕೆಗಳು ಕೈಗೂಡ್ತಾವ. 1000 ಬಯಕೆಗಳಲ್ಲಿ ಕೆಲವು ಬಯಕೆಗಳು ನಮ್ಗೆ ಕೈ ಕೊಡ್ತಾವ. ಅದೆಷ್ಟೋ ಬಯಕೆಗಳು ಹಿಂಗ ಮನಸ್ಸಿನಾಗ ಹುಟ್ಟಿ ಅಲ್ಲೇ ಕಮರಿ ಹೋಗ್ತಾವ. ಕೆಲವೊಂದು ಬಯಕೆಗಳ ಪೂರ್ಣತೆಗಾಗಿ ನಾವು ನಮ್ಮ ಪ್ರಯತ್ನವನ್ನ ಮಾಡ್ಬೇಕಾಗ್ತದೆ. ಆ ಪ್ರಯತ್ನದ ದಾರಿಯಲ್ಲಿ ನಾವು ಸಾಗಿದಾಗ ಮಾತ್ರ ಆ ಬಯಕೆ ಪೂರ್ಣಗೊಂಡು ನಮ್ದಾಗಿರ್ತದ. ಬಯಕೆ ಪಟ್ಟಂತ ಕಾಲದಲ್ಲಿ ಮತ್ತು ಬಯಕೆ ಪೂರ್ಣಗೊಂಡಂತ ಕಾಲದಲ್ಲಿ ಈ ಯಾತ್ರೆ ಏನಿದೆಲ್ಲ, ಆ ಯಾತ್ರೆಯಲ್ಲಿ ನಮ್ಮ ಸಂಪೂರ್ಣ ತೊಡಗಿಸಿಕೊಳ್ಳುವಿಕೆ ನಾವು ಮಾಡ್ಕೊಳ್ಬೇಕಾಗ್ತದ. ನಾವು ಸಂಪೂರ್ಣ ಸಮರ್ಪಣೆಯಿಂದ ಕೆಲಸ ಮಾಡ್ಕೊಂತ ಹೋದೆವು, ಪ್ರಯತ್ನ ಮಾಡ್ಕೊಂತ ಹೋದೆವು ಅಂತಾನು ಬಯಕೆ ಪೂರ್ಣ ಆಗ್ತದ, ಇಲ್ಲಂತಲ್ಲ. ಬಯಕೆಗಳು ಪೂರ್ಣ ಮಾಡ್ಕೊಳ್ಳಿಕ್ಕೂ ಸಾಧ್ಯ. ಕೆಲವೊಂದು ಸಾರಿ ಕೆಲವೊಂದು ಬಯಕೆಗಳು ಪೂರ್ಣ ಆಗೋದಿಲ್ಲ, ಅಪೂರ್ಣ ಆಗ್ತವ. ಅವು ಅಪೂರ್ಣ ಆಗೋದ್ರಿಂದಲೇ ಜೀವನದಲ್ಲಿ ಇನ್ನಿಷ್ಟು ಕುತೂಹಲ ಉಳ್ಕೊಂಡಿರ್ತದ. ಇಲ್ಲಾಂದ್ರೆ ಜೀವನದಾಗ ಯಾವ ಕುತೂಹಲನೂ ರೋಚಕತೆಯು ಏನೂ ಇರೋದಿಲ್ಲ. ಆಗ ಜೀವನ ನೀರಸ ಆಗ್ತವ. ಬಯಕೆಗಳ ಈಡೇರದೇ ಇರ್ತಕ್ಕಂಥದ್ದು ಕೂಡ ಬದುಕಿನ ರೋಚಕತೆಗೆ ಒಂದು ಕಾರಣ. ಅದಕ್ಕೆ ಬಯಕೆಗಳು ಮನುಷ್ಯನಿಗೆ ಬೇಕು, ಆದರೆ ಅದ್ರ ಮೇಲೆ ಒಂದಿಷ್ಟು ನಿಯಂತ್ರಣನೂ ಬೇಕು. ಸಿಕ್ ಸಿಕ್ಕದ್ನು ಬಯಸಬಾರ್ದು. ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಮ್ಮ ಬಯಕೆಗಳಿದ್ವು ಅಂದ್ರ ಜಾಸ್ತಿ ಆ ಬಯಕೆಗಳನ್ನ ನಾವು ಈಡೇರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಸಾಮರ್ಥ್ಯ ಮೀರಿ ನಮ್ಮ ಬಯಕೆಗಳು ಇಂದು ಅಂದ್ರೆ ಅದರಲ್ಲಿ ಕೆಲವೇ ಕೆಲವು ಬಯಕೆಗಳು ನಾವು ಈಡೇರಿಸ್ಕೊಳ್ಳಕ್ಕೆ ಸಾಧ್ಯ ಆಗ್ತದ. ಬಹಳಷ್ಟು ಬಯಕೆಗಳಲ್ಲಿ ನಾವು ನಿರಾಶೆಯನ್ನ ಕಾಣಲು ಶುರುವಾಗ್ತೀವಿ. ನನಗೆ ರೆಕ್ಕೆ ಇಲ್ಲ, ಹಾರುವ ಆ ಕನಸು ನಾನು ಕಾಣುತ್ತೀನಿ ಅಂದ್ರೆ ಅದು ಆಗೋದಿಲ್ಲ. ಮೀನಿಗೆ ಪೈಪೋಟಿಯಾಗಿ ನಾನು ಈಜಲು ಕನಸು ಕಾಣುತ್ತೀನಿ ಅಂದ್ರೆ ಆಗೋದಿಲ್ಲ. ಮೀನಿನ ಸ್ವಭಾವನೇ ಈಜುವುದು. ನಾನು ಕಲ್ತು ಸ್ವಲ್ಪ ಒಂದಿಷ್ಟು ಈಜ್ಬಹುದಷ್ಟೇ. ಆದರೆ ಮೀನಿಗೆ ಪೈಪೋಟಿಯಾಗಿ ಈಜುವುದಂದ್ರೆ ಅದು ಸಾಧ್ಯವಿಲ್ಲದ ಮಾತು. ಅಂತ ಬಯಕೆಗಳು ಈಡೇರಕ್ಕೆ ಸಾಧ್ಯ ಇಲ್ಲ, ಹುಚ್ಚು ಬಯಕೆಗಳಾಗ್ತವೆ.
ನಮ್ಮ ಬಯಕೆಗಳನ್ನು ಕೂಡ ನಾವು ನಮ್ಮ ಚೌಕಟ್ಟಿನೊಳಗೆ ನಾವು ಕಾಣುವುದನ್ನ ಕಲಿಬೇಕು. ಮತ್ತ ನಮ್ಮ ಶಕ್ತಿಗಿಂತಲೂ ಚೂರು ಹೆಚ್ಚಿನ ಬಯಕೆಗಳನ್ನು ಬಯಸೋದು ತಪ್ಪಲ್ಲ. ನಾವು ಇನ್ನಷ್ಟು ಪ್ರಯತ್ನಶೀಲರಾದ್ರೆ, ಇನ್ನಷ್ಟು ಕಾರ್ಯಗತರಾದ್ರೆ ಅಲ್ಲಿ ನಾವು ಯಶಸ್ಸನ್ನು ಕಾಣುವ ಚಾನ್ಸಸ್ ಸಾಕಷ್ಟಿರ್ತವೆ. ಅದಕ್ಕೆ ಅಂತ ಬಯಕೆಗಳನ್ನ ಕಾಣೋದು ತಪ್ಪಲ್ಲ. ಬಯಕೆಗಳು ಬೆಲೆ ಕಳ್ಕೊಂಡ್ಬಿಡ್ತಾವ ಅವು ಈಡೇರಿದಾಗ ಕೆಲವೊಂದು ಸಂದರ್ಭ. ಅದಕ್ಕೆ ರಾಮಾಯಣ ಮಹಾಭಾರತನೇ ನಮ್ಗೆ ಉದಾಹರಣೆ ಆಗ. ಸೀತೆಗೆ ಚಿನ್ನದ ಜಿಂಕೆ ಬೇಕಾಗಿತ್ತು. ಆ ಚಿನ್ನದ ಜಿಂಕೆ, ಒಂದು ಸಣ್ಣ ಚಿನ್ನದ ಜಿಂಕೆ ಸಲುವಾಗಿ ಅವಳ ಇಚ್ಛೆ ಪಟ್ಲು, ಆಸೆ ಮಾಡಿದ್ಲು. ಇಡೀ ಸ್ವರ್ಣ ಲಂಕೆನೆ ಅವಳ ಕಾಲು ತೆಳಗ್ ಬೀಳಕ್ ತಯಾರಾಗಿತ್ತು. ಆವಾಗ ರಾಮ ಬೇಕಾಯ್ತು. ಆ ಚಿನ್ನದ ಜಿಂಕೆ ಮೇಲಿನ ಮೋಹ ಮರೆಯಾಗ್ಬಿಟ್ಟಿತ್ತು. ಪಾಂಡವರಿಗೆ ಒಂದು ಸಣ್ಣ ರಾಜ್ಯ ಬೇಕಾಗಿತ್ತು. ಇಡೀ ಸಾಮ್ರಾಜ್ಯವೇ ಅವರು ಪದತಲದಲ್ಲಿ ಇದ್ದಾಗ ಅವರಿಗೆ ಶಾಂತಿ ನೆಮ್ಮದಿ ಬೇಕಾಯ್ತು. ಅವಾಗ ಆ ರಾಜ್ಯದ ಯಾವುದು ಬೆಲೆ ಉಳ್ಕೊಂಡಿರ್ಲಿಲ್ಲ. ಹಂಗ ನಮಗೂ ಬಹಳ ಸರಿ ಆಗ್ತಾವ. ಕೆಲವೊಂದು ಬಯಕೆ ನಾವು ತೀವ್ರವಾಗಿ ಇಷ್ಟಪಟ್ಟಿರ್ತೀನಿ, ಅವು ನಮಗೆ ಸಿಕ್ಕಂತ ಸಂದರ್ಭದಲ್ಲಿ ಅವು ಕಳ್ಕೊಂಡು ಮತ್ತೊಂದು ನಾವು ಬಯಸ್ತಿರ್ತೀವಿ. ಹಂಗನು ಆಗ್ತದೆ. ಅದಕ್ಕೆ ಬಯಕೆ ಮೇಲೆ ಒಂದಿಷ್ಟು ನಿಯಂತ್ರಣ ಇದ್ದಷ್ಟು ನಮ್ಮ ಆನಂದ ಹೆಚ್ಚಿಗೆ ಆಗ್ತದೆ. ಧನ್ಯವಾದಗಳು.